ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. lakshmi paakashaale ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ದಿನ ನಾನು ಬೆಳಗ್ಗೆ ಬೆಳಗ್ಗೆನೆ ಬ್ರೇಕ್ಫಾಸ್ಟ್ಗೆ idli sambar ಚಟ್ನಿ ಮಾಡಿದ್ದೀನಿ. ಮನೇಲಿ ಹೆಣ್ಮಕ್ಳು ಅಂದಮೇಲೆ ಒಂದಲ್ಲ ಒಂದು ಕೆಲಸ ಇದ್ದೇ ಇರುತ್ತಲ್ವ. ಸೊ ಅದೇ ಕೆಲಸದ ಜಂಜಾಟದಲ್ಲಿ ಸ್ವಲ್ಪ ಮೈಂಡ್ ಫ್ರೆಶ್ ಆಗೋದಕ್ಕೋಸ್ಕರ ಕಿಟಕಿಯಲ್ಲಿ ಸ್ವಲ್ಪ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ. ನೋಡಿದ ತಕ್ಷಣ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತಂತ. ಈ ಗಿಡಗಳನ್ನು ಹಾಕೊಳ್ಳೋದಕ್ಕೋಸ್ಕರ ನಾನಿಲ್ಲಿ ಟ್ರೆಲಿಸ್ ಬ್ಲಿಸ್ ಇಂಡಿಯಾ ಅವರ ರೆಡಿ ಟು ಸಾಯಿಲ್ ತರಿಸ್ಕೊಂಡಿದ್ದೀನಿ. ಈ ಮಣ್ಣಿನಲ್ಲಿ ಏನು ವಿಶೇಷತೆ ಇರುತ್ತಂದರೆ ಕೊಕೋಫಿಟ್, ಪ್ಯಾರಲೈಟ್ ಹಾಗೆ ಗಿಡಗಳಿಗೆ ಬೇಕಾದ ಎಲ್ಲ ಥರ ನ್ಯೂಟ್ರಿಷನ್ಸ್ ಇರುತ್ತೆ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ ನಾರ್ಮಲ್ ಸಾಯಿಲ್ಗೂ ಮತ್ತು ನಾನು ತರಿಸ್ಕೊಂಡಿರೋ ಮಣ್ಣಿಗೂ ಎಷ್ಟು ವ್ಯತ್ಯಾಸ ಇದೆ ಅಂತ. ಇದನ್ನು ನೀವು ಹಾಕ್ಬಿಟ್ಟು ಗಿಡ ಹಚ್ಚಿದ ಮೇಲೆ ಬೇರೆ ಗೊಬ್ಬರದ ಅವಶ್ಯಕತೆ ಇಲ್ಲ. ನೀರು ಕೂಡ ತುಂಬ ಹೀರ್ಕೊಳ್ಳೋದಿಲ್ಲ, ತುಂಬ ಲೈಟ್ ವೇಟ್ ಆಗಿದೆ. ಸೊ ಒಳಗಡೆ ಇಂಡೋರ್ ಪ್ಲಾಂಟ್ಗೆ ತುಂಬ ಯೂಸ್ಫುಲ್ ಆಗುತ್ತೆ. ನಿಮಗೂ ಈ ಸಾಯಿಲ್ ಬೇಕಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸಲ ಹೋಗಿ ಚೆಕ್ ಮಾಡಿಕೊಂಡು ಆರ್ಡ್ರ್ ಮಾಡ್ಕೊಳ್ಳಿ. Thank you, bye.